ಸ್ವಾಗತ. ಸೊ ಈಗಾಗಲೇ ಹಿಂದಿನ ತರಗತಿಯಲ್ಲಿ ನಾವು ಸೀತಾದೇವಿ ದುಃಖವನ್ನು ಪಟ್ಟಂತಹ ರೀತಿಯನ್ನು, ಅಂದರೆ ಇಲ್ಲಿ ಸೀತಾದೇವಿ ಲಕ್ಷ್ಮಣನಿಗೆ ಕರುಣಾಳುವಾಗಿರ್ತಕ್ಕಂತಹ ಕರುಣಾಮಯಿ ಆಗಿರ್ತಕ್ಕಂತಹ ಶ್ರೀರಾಮನಲ್ಲಿ ಯಾವುದೇ ರೀತಿಯ ತಪ್ಪು ಅಂತಕ್ಕಂಥದ್ದು ಇಲ್ಲ. ಸ ಅತಿಯಾದಂತಹ ಒಂದು ಪಾಪವನ್ನು ಮಾಡಿ ಹೆಣ್ಣಾಗಿ ಹುಟ್ಟಿ ನನ್ನ ಹೊಟ್ಟೆಯನ್ನು ಹೊರೆದುಕೊಳ್ಳುವಂತಹದ್ದು ನನ್ನಲ್ಲಿ ತುಂಬ ಅಪರಾಧ ಅಂತಕ್ಕಂಥದ್ದಿದೆ, ತನ್ನಲ್ಲಿ ತುಂಬ ತಪ್ಪು ಅಂತಕ್ಕಂಥದ್ದು ಇದೆ. ಹಾಗಾಗಿ ನೀನು ಇನ್ನು ಹೋಗಪ್ಪ, ಹೋಗು ಲಕ್ಷ್ಮಣ, ನೀನು ಇಲ್ಲಿ ಇರುವುದು ಬೇಡ, ಹೋಗು. ನೀನು ಹೋಗುವಂತಹ ಒಂದು ದಾರಿಯಲ್ಲಿ ನಿನಗೆ ಕ್ಷಣ ಕ್ಷಣಕ್ಕೂ ಮತ್ತು ಹೆಜ್ಜೆ ಹೆಜ್ಜೆಗೂ ಸಹ ಸುಖ ಅಂತಕ್ಕಂಥದ್ದು ದೊರೆಯಲಿ ಅಂತೇಳ್ಬಿಟ್ಟು ಕಣ್ಣೀರನ್ನು ಸುರಿಸಿದಾಗ ಆ ಸೀತಾದೇವಿಯ ಕಣ್ಣೀರನ್ನು ನೋಡಲಾಗದಂತಹ ಲಕ್ಷ್ಮಣ ಆ ವಿಪಿನದ ಅಭಿಮಾನಿಗಳಿಗೆ, ಆ ಕಾಡಿನಲ್ಲಿರ್ತಕ್ಕಂತಹ ಅಭಿಮಾನಿಗಳಿಗೆ ಆ ಸೀತಾದೇವಿಯ ಜವಾಬ್ದಾರಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ವಹಿಸ್ಬಿಟ್ಟು ಹೋಗ್ತಾನೆ. ಯಾರ್ಯಾರಿಗೆ ಸೀತಾದೇವಿಯ ಜವಾಬ್ದಾರಿಯನ್ನು ಇಲ್ಲಿ ಲಕ್ಷ್ಮಣ ಆಗಿರ್ತಕ್ಕಂಥ ವಹಿಸ್ತಾನೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಎಲೆ ವನ ಸ್ಥಳಗಳಿರ, ವೃಕ್ಷಗಳಿರ, ಮೃಗಗಳಿರ, ಕ್ರಿಮಿಕೀಟಗಳಿರ, ಪಕ್ಷಿಗಳಿರ, ಲತೆಗಳಿರ, ತೃಣಗುಣ್ಮಗಳಿರ, ಪಂಚಭೂತಗಳಿರ, ದೆಸೆಗಳಿರ ಕಾವುದು. ಎಲೆ ಧರ್ಮ ದೇವತೆ ಜಗಜ್ಜನನಿ ಜಾಹ್ನವಿಯೇ ಸಲಹಿಕೊಂಬುದು ತನ್ನ ಮಾತಿಯಂ. ಜಾನಕಿಯ ನಲೆತಾಯಿ ಭೂದೇವಿ ನಿನ್ನ ಮಗಳಿಹಳೆಂದು ಸೌಮಿತ್ರಿ ಕೈ ಮುಗಿದನು. ಅಂದರೆ ಇಲ್ಲಿ ಆ ಸೀತಾದೇವಿಯ ಜವಾಬ್ದಾರಿಯನ್ನು, ಸೀತಾದೇವಿಯನ್ನು ರಕ್ಷಣೆ ಮಾಡ್ತಕ್ಕಂತಹ ಜವಾಬ್ದಾರಿಯನ್ನು ಲಕ್ಷ್ಮಣ ಕಾಡಿನಲ್ಲಿರ್ತಕ್ಕಂತಹ ಎಲ್ಲ ಒಂದು ಅಭಿಮಾನಿಗಳಿಗೆ ಆ ಸೀತಾದೇವಿಯ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದಾನೆ. ಎಲೆ ವನಸ್ಥಳಿಗಳಿರ, ಎಲ್ಲ ವನ ಪ್ರದೇಶಗಳೇ, ಎಲ್ಲ ವನ ಪ್ರದೇಶ ವನ ಸ್ಥಳಗಳಿರ, ಎಲ್ಲ ವನ ಪ್ರದೇಶಗಳಿಂದ ಕೂಡಿರ್ತಕ್ಕಂತಹ ಸ್ಥಳಗಳೇ, ಮರಗಳಿಂದ ಕೂಡಿರ್ತಕ್ಕಂತಹ ಕಾಡುಗಳಿಂದ ಕೂಡಿರ್ತಕ್ಕಂತಹ ಸ್ಥಳಗಳೇ, ಸ ವೃಕ್ಷಗಳಿರ, ವೃಕ್ಷಗಳಿರ ಅಂತಂದರೆ ಇಲ್ಲಿ ಮರಗಳಿರ, ವೃಕ್ಷಗಳಿರ ಅಂತಂದರೆ ಮರಗಳಿರ, ಮೃಗಗಳಿರ ಅಂದರೆ ಇಲ್ಲಿ ಮೃಗಗಳಿರ ಅಂದರೆ ಮೃಗ ಪ್ರಾಣಿ ಪಕ್ಷಿಗಳಿಂದ ಕೂಡಿರ್ತಕ್ಕಂತಹ ಮೃಗಗಳಿರ, ಸ ಕ್ರಿಮಿ ಕೀಟಗಳಿರ, ಇಲ್ಲಿ ಕ್ರಿಮಿ ಕೀಟಗಳಿಗೂ ಸಹ ಕ್ರಿಮಿ ಕೀಟಗಳಿಗೂ ಸಹ ಆ ಸೀತಾದೇವಿಯ ಜವಾಬ್ದಾರಿಯನ್ನು ವಹಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಮೊದಲಿಗೆ ಸ ಎಲೆ ವನ ಪ್ರದೇಶಗಳೇ, ವನ ಸ್ಥಳಗಳಿಂದ ಕೂಡಿರ್ತಕ್ಕಂತಹ ಕಾಡಿನಿಂದ ಕೂಡಿರ್ತಕ್ಕಂತಹ ಸ್ಥಳಗಳೇ, ವೃಕ್ಷಗಳಿರ ಅಂತಂದರೆ ಮರಗಳಿರ, ಮೃಗಗಳಿರ, ಮೃಗಗಳಿರ, ಮೃಗಗಳೇ, ಮೃಗಗಳೇ, ಕ್ರಿಮಿ ಕೀಟಗಳಿರ, ಕ್ರಿಮಿ ಕೀಟಗಳೇ, ಕ್ರಿಮಿ ಕೀಟಗಳೇ, ಪಕ್ಷಿಗಳಿರ, ಪಕ್ಷಿಗಳೇ ಅಂತಕ್ಕಂಥದ್ದು. ಲತೆಗಳಿರ, ಲತೆಗಳು ಅಂತಂದರೆ ಇಲ್ಲಿ ಬಳ್ಳಿಗಳೇ, ಲತೆಗಳಿರ ಅಂತಂದರೆ ಬಳ್ಳಿಗಳೇ, ಲತೆಗಳಿರ ಅಂತಂದರೆ ಇಲ್ಲೇ ಬಳ್ಳಿಗಳನ್ನು ನಾವು ಕಾಣ್ತೀವಿ, ಬಳ್ಳಿಗಳೇ. ತೃಣ ಗುಳ್ಮಂಗಳಿರ, ತೃಣ ಗುಳ್ಮಂಗಳಿರ ಅಂತಂದರೆ ಇಲ್ಲಿ ಹುಲ್ಲಿನ ಪೊದೆಗಳೇ, ಹುಲ್ಲಿನ ಪೊದೆಗಳೇ. ಪಂಚಭೂತಗಳಿರ, ಪಂಚಭೂತಗಳಾಗಿರ್ತಕ್ಕಂತಹ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶ, ಈ ಪಂಚಭೂತಗಳು ಅಂತ ನಾವು ಇವನ್ನ ಕರಿತೀವಿ. ಯಾವ್ಯಾವು? ಇಲ್ಲಿ ಭೂಮಿ, ಸ ನೀರು, ಅಗ್ನಿ, ವಾಯು, ಸ ಆಕಾಶ, ಇವನ್ನೇ ನಾವು ಪಂಚಭೂತಗಳಂತ ಕರಿತೀವಿ. ಇಂತಹ ಪಂಚಭೂತಗಳಿಗೂ ಸಹ ಆ ಸೀತಾದೇವಿಯನ್ನು ರಕ್ಷಣೆ ಮಾಡ್ತಕ್ಕಂತಹ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದಾನೆ ವಹಿಸ್ತಾ ಇದ್ದಾನೆ ಯಾರಂತಂದ್ರೆ ಇಲ್ಲಿ ಲಕ್ಷ್ಮಣ. ಅದನ್ನೇ ದೆಸೆಗಳಿರ ಅಂದರೆ ದಿಕ್ಕು ದಿಕ್ಕುಗಳೇ, ದೆಸೆಗಳಿಗೂ ಅಂದರೆ ದಿಕ್ಕು ದಿಕ್ಕುಗಳೇ, ಕಾವುದು ಕಾವುದು ಅಂದರೆ ರಕ್ಷಣೆಯನ್ನು ಮಾಡಬೇಕು, ನೀವೇ ಕಾಪಾಡಬೇಕು, ನನ್ನ ತಾಯಿಯಾಗಿರ್ತಕ್ಕಂತಹ ಆ ಸೀತಾದೇವಿಯನ್ನು ನೀವೇ ಕಾಪಾಡಬೇಕು ಅಂತೇಳ್ಬಿಟ್ಟು ಎಲೆ ವನಸ್ಥಳಗಳೇ, ಎಲೆ ವೃಕ್ಷಗಳೇ, ಮೃಗಗಳೇ, ಕ್ರಿಮಿಕೀಟಗಳೇ, ಪಕ್ಷಿಗಳೇ, ಲತೆಗಳೇ, ಹುಲ್ಲಿನ ಪೊದೆಗಳೇ, ಪಂಚಭೂತಗಳೇ, ದಿಕ್ಕು ದಿಕ್ಕುಗಳೇ, ನೀವೇ ಸೀತಾದೇವಿಯನ್ನು ಕಾಪಾಡಬೇಕು, ನೀವೇ ಸೀತಾದೇವಿಯನ್ನು ರಕ್ಷಣೆ ಮಾಡಬೇಕು ಅಂತೇಳ್ಬಿಟ್ಟು ಎಲೆ ಧರ್ಮ ದೇವತೆ ಜಗಜ್ಜನನಿ ಜಾಹ್ನವಿಯೇ ಅಂದರೆ ಎಲೆ ನೋಡಮ್ಮ, ಧರ್ಮ ದೇವತೆಯಾಗಿರ್ತಕ್ಕಂತಹ ಜಗತ್ತಿಗೆ ಪ್ರಸಿದ್ಧಿಯಾಗಿರ್ತಕ್ಕಂತಹ ಜಾಹ್ನವಿಯೇ ಸಲಹಿಕೊಂಬುದು, ನೀನೇ ರಕ್ಷಣೆ ಮಾಡಬೇಕು, ಸಲಹಬೇಕು, ಕಾಪಾಡಬೇಕು ಅಂತೇಳ್ಬಿಟ್ಟು ಧರ್ಮದೇವತೆಯಾಗಿರ್ತಕ್ಕಂತಹ ಜಗಜ್ಜ ಜಗತ್ತಿಗೆ ಪ್ರಸಿದ್ಧಿಯಾಗಿರ್ತಕ್ಕಂತಹ ಜಾಹ್ನವಿಗೆ ಆ ಸೀತಾದೇವಿಯ ರಕ್ಷಣೆಯನ್ನು ಮಾಡಬೇಕು ಅಂತೇಳ್ಬಿಟ್ಟು ಆ ಹೇಳ್ತಾ ಇದ್ದಾನೆ. ಅದರ ಜೊತೆಗೆ ತನ್ನ ಮಾತೆಯಂ ಜಾನಕಿಯಂ ನಲೆ ತಾಯಿ ಭೂದೇವಿ ನಿನ್ನ ಮಗಳಿಹಲೆಂದು ಸೌಮಿತ್ರಿ ಕೈ ಮುಗಿದನು ಅಂತ, ಎಲೆ ತಾಯಿ ಭೂದೇವಿಯೇ, ನಿನ್ನ ಮಗಳಿದ್ದಾಳೆಂದು ನೀನು ಆ ಸೀತಾದೇವಿಯನ್ನು ರಕ್ಷಿಸು. ಈ ಭೂಮಿಯ ಮೇಲೆ ಭೂದೇವಿ ನಲೆ ತಾಯಿ, ನನ್ನ ತಾಯಿಯಾಗಿರ್ತಕ್ಕಂತಹ ಭೂದೇವಿಯೇ, ನಿನ್ನ ಮಗಳು ಇದ್ದಾಳೆ ಎಂದು ತಿಳಿದು ಈ ಸೀತೆಯನ್ನು ನೀನು ರಕ್ಷಿಸು ಅಂತೇಳ್ಬಿಟ್ಟು ಸೌಮಿತ್ರಿ ಆ ಕಾಡಿನಲ್ಲಿರ್ತಕ್ಕಂತಹ ಎಲ್ಲ ಗಿರಿಗೆ ಕೈಯನ್ನು ಮುಗಿತಾ ಇದ್ದಾನೆ, ಕೈಯನ್ನು ಬೇಡ್ಕೊಳ್ತಾ ಇದ್ದಾನೆ. ಅದನ್ನೇ ಎಲೆ ವನಸ್ಥಳಗಳಿರ ಅಂತಿದೆ. ಎಲೆ ವನ ಪ್ರದೇಶಗಳೇ, ವೃಕ್ಷಗಳಿರ ವೃಕ್ಷಗಳೇ, ಮೃಗಗಳಿರ ಮೃಗಗಳೇ, ಕ್ರಿಮಿಕೀಟಗಳಿರ ಕ್ರಿಮಿಕೀಟಗಳೇ, ಪಕ್ಷಿಗಳಿರ ಪಕ್ಷಿಗಳೇ, ಲತೆಗಳೇ ಅಂತಲೇ ಸೊ ಇಲ್ಲಿ ಬಳ್ಳಿಗಳೇ, ತೃಣಗುಲ್ಮಗಳಿರ ಹುಲ್ಲಿನ ಪೊದೆಗಳೇ, ಪಂಚಭೂತಗಳಿರ ಪಂಚಭೂತಗಳಿಂದ ಕೂಡಿರ್ತಕ್ಕಂತಹ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶಗಳೇ, ದೆಸೆಗಳಿರ ಅಂದರೆ ದಿಕ್ಕುಗಳಿರ ಕಾವುದು, ನೀವೇ ಕಾಪಾಡಬೇಕು ಅಂತೇಳ್ಬಿಟ್ಟು ಇಲ್ಲಿರ್ತಕ್ಕಂತಹ ಒಂದು ವನ ಪ್ರದೇಶಗಳಿಗೆ, ಅಲ್ಲಿರ್ತಕ್ಕಂತಹ ಕಾಡು ಪ್ರಾಣಿಗಳಿಗೆ, ಮೃಗ ಪಕ್ಷಿಗಳಿಗೆ, ಅದರ ಜೊತೆಗೆ ಸ ಇಲ್ಲಿರ್ತಕ್ಕಂತಹ ಒಂದು ಕ್ರಿಮಿ ಕೀಟಗಳಿಗೆ, ಸ ಪಕ್ಷಿಗಳಿಗೆ, ಪಂಚಭೂತಗಳಿಗೆ, ಪಂಚಭೂತಂಬಗಳಿಗೆ ಮತ್ತು ದೆಸೆ ದೆಸೆಗಳಿಗೂ ದಿಕ್ಕು ದಿಕ್ಕುಗಳಿಗೂ ಸಹ ನೀವೇ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರ ಜೊತೆಗೆ ಎಲೆ ಧರ್ಮ ದೇವತೆ, ಇಲ್ಲಿ ಧರ್ಮ ದೇವತೆ ಆಗಿರ್ತಕ್ಕಂಥ ಜಗಜ್ಜನನಿಯನ್ನು ನಾವು ಕಾಣ್ತೀವಿ ಅಥವಾ ಭೂದೇವಿಯನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಅದನ್ನೇ ಧರ್ಮ ದೇವತೆ ಜಗಜ್ಜನನಿ ಜಾಹ್ನವಿಯೇ ಸಲಹಿಕೊಂಬುದು, ಧರ್ಮ ದೇವತೆಯಾಗಿರ್ತಕ್ಕಂಥ ಜಗತ್ತಿಗೆ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಜಾಹ್ನವಿಯೇ ಸಲಹಿಕೊಂಬುದು ತನ್ನ ಮಾತಿಯಂ, ನನ್ನ ತಾಯಿಯಾಗಿರ್ತಕ್ಕಂಥ ಸೀತಾದೇವಿಯನ್ನು ನೀವೇ ರಕ್ಷಿಸಬೇಕು ಅಂತೇಳ್ಬಿಟ್ಟು ನಲೆ ತಾಯಿ ಭೂದೇವಿ, ಸೊ ಇಲ್ಲಿ ಭೂದೇವಿ ಕಾಣ್ತಾ ಇದ್ದಾಳೆ, ನಲೆ ತಾಯಿ ಭೂದೇವಿ ಆಗಿರ್ತಕ್ಕಂತಹ ಭೂದೇವಿಯೇ ಇಲ್ಲಿ ನಿನ್ನ ಮಗಳ ಇದ್ದಾಳೆ ಎಂದು ತಿಳಿದು ಆ ಸೀತಾದೇವಿಯನ್ನು ರಕ್ಷಣೆ ಮಾಡು ಅಂತೇಳ್ಬಿಟ್ಟು ಇವರೆಲ್ಲರಿಗೂ ಸಹ ಸೀತಾದೇವಿಯ ಜವಾಬ್ದಾರಿಯನ್ನು ವಹಿಸಿ ಕೈ ಮುಗಿದು ಬೇಡಿಕೊಳ್ತಾನೆ. ಯಾರು? ಲಕ್ಷ್ಮಣ ಆಗಿರ್ತಕ್ಕಂಥವನು. ಸೊ ಇಷ್ಟು ಈ ಒಂದು ಪದ್ಯಭಾಗದ ಒಂದು ಅರ್ಥ ಅಂತಕ್ಕಂಥದ್ದು. ಸೊ ಇದು ಸರಳವಾದಾಗಿರ್ತಕ್ಕಂಥ ಒಂದು ಪದ್ಯ ವಿದ್ಯಾರ್ಥಿಗಳು ಅಲ್ಲೇ ಗಮನಿಸ್ಬೋದು, ಅಲ್ಲೇ ಇದೆ. ಎಲೆ ವನ ಪ್ರದೇ ವನ ಸ್ಥಳಗಳಿರ, ಎಲೆ ವನ ಪ್ರದೇಶಗಳೇ, ವೃಕ್ಷಗಳಿರ ಅಂತ ಮರಗಳಿರ, ಸ ಮೃಗಗಳಿರ ಮೃಗಗಳೇ, ಕ್ರಿಮಿಕೀಟಗಳಿರ ಕ್ರಿಮಿಕೀಟಗಳೇ, ಪಕ್ಷಿಗಳಿರ ಪಕ್ಷಿಗಳೇ, ಲತೆಗಳಿರ ಲತೆಗಳೇ, ಸ ತೃಣಗುಲ್ಮಗಳಿರ ಹುಲ್ಲಿನ ಪೊದೆಗಳೇ. ತೃಣ ಅಂದರೆ ಹುಲ್ಲು, ಗುಲ್ಮ ಅಂತಂದರೆ ಪೊದೆ, ಹುಲ್ಲಿನ ಪೊದೆಗಳೇ, ಪಂಚಭೂತಗಳಿರ, ಪಂಚಭೂತಗಳು ಅಂತಂದರೆ ಇಲ್ಲಿ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಅಂತಕ್ಕಂಥದ್ದು. ಇಂತಹ ದೆಸೆಗಳಿರ, ದಿಕ್ಕುಗಳಿರ ನೀವೇ ಕಾಪಾಡಬೇಕು, ನೀವೇ ಕಾಪಾಡಬೇಕು ಅಂತೇಳ್ಬಿಟ್ಟು ಅದರ ಜೊತೆಗೆ ಅಲ್ಲೇ ಇದ್ದಂತಹ ಎಲೆ ಧರ್ಮ ದೇವತೆ, ಧರ್ಮ ದೇವತೆಯಾಗಿರ್ತಕ್ಕಂಥ ಜಗತ್ತಿಗೆ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಜಾಹ್ನವಿಯೇ ಸಲಹೆ ಕೊಂಬದು, ನೀನೇ ಕಾಪಾಡಬೇಕು, ನನ್ನ ತಾಯಿಯಾಗಿರ್ತಕ್ಕಂಥ ಸೀತಾದೇವಿಯನ್ನು ನೀನೇ ರಕ್ಷಿಸಬೇಕು ಅಂತ ತಿಳಿ ತಿಳಿದು ನಲೆ ತಾಯಿ ಭೂದೇವಿ ನಿನ್ನ ಮಗಳಿಹಳೆ ಎಂದು ಸೌಮಿತ್ರಿ ಕೈ ಮುಗಿದನು. ಎಲೆ ತಾಯಿ ಭೂದೇವಿಯೇ, ಇಲ್ಲಿ ನಿನ್ನ ಮಗಳಿದ್ದಾಳೆ ಎಂದು ತಿಳಿದು ನೀನು ರಕ್ಷಣೆಯನ್ನು ಮಾಡಮ್ಮ ಅಂತೇಳ್ಬಿಟ್ಟು ಕೈಯನ್ನು ಮುಗಿತಾನೆ. ಸೊ ಇಷ್ಟು ಈ ಒಂದು ಪದ್ಯಭಾಗದ ಭಾವಾರ್ಥ ವಿದ್ಯಾರ್ಥಿಗಳೇ.